ಮಾಡಿದ್ರ ಅಂತ ಸರ್. ಒಬ್ರು ಮಾಡಂತ ಹೇಳೋದು ಸದಸ್ಯತ್ವನ, ಒಬ್ರು ಮಾಡಬಾರ್ದು ಅಂತ ಹೇಳೋದು, ಎಲ್ಲೋ ತಾವೋ ಇದರಿಂದ ದಿಶಾಬುಲಾದ್ರಿ ಅಂತ
ಇಲ್ಲ, ಅದಕ್ಕಿಂತ ನೋಡ್ರಿ, ಯಾರು ಅಡ್ಕತ್ತರಾಗಿ ಸಿಗ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ತರಾಗಿ ಯಾರು ಸಿಗಿಸ್ತಾರೋ ಮಾಡ್ತಂತ ಹಂಗೇನು ನಾ ಭಾವಿಸಿಲ್ಲ. ಮೊದಲೇದ್ದು ನಿಮಗೂ ಬಹುಶಃ ಗೊತ್ತಿರ್ಬೋದು, ನಾ ಎಲ್ಲೆಲ್ಲಿ ಅವಕಾಶ ಸಿಕ್ಕಾಗ ನಾ ಮಾತಾಡಿರ್ತೇನೆ. ಏನು ಅರವತ್ತು ವರ್ಷ ಅದು ಪಾನ ಬಿಡ್ತಂತಂದು ಭಾವನೆಯನ್ನು ಸಾಕಷ್ಟು ಜನರ ಮುಂದೆ ವ್ಯಕ್ತಪಡಿಸೋನು, ಸಾಕಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಯಾರ. ನನ್ನೇನು ಅಡ್ಕತ್ರೆಯಲ್ಲಿ ಸಿಗ್ಸಾಕ ಪ್ರಯತ್ನ ಮಾಡಿದ್ರೆ ನನಗೇನು ಅನಿಸೋದಿಲ್ಲ. ಇಷ್ಟು ಮಾತ್ರ ಸ್ವಚ್ಛ ಹೇಳ್ತೀನಿ, ಒಬ್ರು ಮಾಡಂತಾರೋ ಒಬ್ರು ಬ್ಯಾಡ ಅಂತಾರೋ, ಇದು ನನಗೆ ನೋವಾಗಿನ ರಾಜೀನಾಮೆ ಕೊಡುವಂಥ ಪ್ರಸಂಗ ನಿರ್ಮಾಣ ಆಯ್ತು. ಯಾಕಂದ್ರೆ ಒಂದು ಕನ್ಕ್ಲೂಷನ್ಗೆ ಬಂದು ಹೇಳಬೇಕು, ಒಬ್ರು ಮಾಡನ್ನವ್ರ ಒಬ್ರು ಬಿಡ ಅನ್ನೋರ. ಯಾಕಂದ್ರೆ ಒಂದು ಈ ಶಿವ ಶಿವ ತಾ ನಡೆದು ಬಂದಂಥ ದಾರಿಯನ್ನು ಶಿವಾಲೋಕನ ಅಂತ ನಾವು ಅಂತೀವಿ. ಯಾವಾಗೂ ನೀವು ಶಿವನ್ ನೋಡ್ರಿ, ಬಾಕಿ ಪ್ರಾಣಿಗಳಿಗಿಂತ ಶಿವ ಅನ್ನೋದು ಏನೈತಿ, ಅದು ಹತ್ತು ಹೆಚ್ಚು ನಡೆದ ಕೂಡಲೇ ಹಿಂದೆ ತಿರುಗಿ ನೋಡೋದೈತೆ ಅದು. ಅದಕ್ಕೆ ಅವಲೋಕನ ಅನ್ನೋದು ಶಿವಾಲೋಕನ ಅಂತೀವಿ ನಾವು. ಹಾಗೆ ಈಗ ನಾನು ನಲವತ್ತೆರಡು ವರ್ಷ ನಡೆದು ಬಂದ ದಾರಿಯನ್ನು ಒಮ್ಮೆ ನಾ ಎಣಿಕೆ ಹಾಕಿ ನೋಡಿದಾಗ ನಲವತ್ತೆರಡು ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬರ್ ಬಂದಿರಲಿಲ್ಲ. ಅದನ್ನು ನೋಡಿದಾಗ ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಯಾಕೆ ಕನ್ಕ್ಲೂಷನ್ಗೆ ಬರುವಾರು ಯಾಕೆ ಕನ್ಕ್ಲೂಷನ್ಗೆ ಬರುವಾರು ಅನ್ನುವಂಥ ಭಾವನೆ ನನ್ನ ಹತ್ತಲ್ಲಿ ಬರ್ತಿತ್ತು. ಮತ್ತು ಯಾರೂ ನನ್ನ ಕೊಡ್ರಿ ಅಂತ ಕೇಳಲಿಲ್ಲ, ಅಥವಾ ಯಾರೂ ಉದ್ದೇಶಪೂರ್ವಕವಾಗಿ ಹಾಗೆ ಹೀಗೆ ಅಂತ ಏನು ಮಾಡಿಲ್ಲ. ಇದು ಕನ್ಕ್ಲೂಷನ್ ಬರದೇ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನೇ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹಿರಿಯರ ಮುಂದೆ, ನಾ ಕೊಡ್ತೇನೆ ರೀ, ಮತ್ತು ತೊಗೊಳ್ರಿ, ಮತ್ತು ಮುಂದೆ ಚೆಂದಾಗಿ ನಡ್ಸ್ಕೊಂಡು ಹೋಗೋಣ, ಸಂಸ್ಥೆ ಅಡಚಣೆಗೆ ತರೋದು ಬೇಡ. ಯಾಕಂದ್ರೆ ಸಂಸ್ಥಾ ವಿಶೇಷವಾಗಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್.
ಮಾಡಿದ್ರ ಅಂತ ಸರ್. ಒಬ್ರು ಮಾಡಂತ ಹೇಳೋದು ಸದಸ್ಯತ್ವನ, ಒಬ್ರು ಮಾಡಬಾರ್ದು ಅಂತ ಹೇಳೋದು, ಎಲ್ಲೋ ತಾವೋ ಇದರಿಂದ ದಿಶಾಬುಲಾದ್ರಿ ಅಂತ.
ಇಲ್ಲ, ಅದಕ್ಕಿಂತ ನೋಡ್ರಿ, ಯಾರು ಅಡ್ಕತ್ತರಾಗಿ ಸಿಗ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ತರಾಗಿ ಯಾರು ಸಿಗಿಸ್ತಾರೋ ಮಾಡ್ತಂತ ಹಂಗೇನು ನಾ ಭಾವಿಸಿಲ್ಲ. ಮೊದಲೇದ್ದು ನಿಮಗೂ ಬಹುಶಃ ಗೊತ್ತಿರ್ಬೋದು, ನಾ ಎಲ್ಲೆಲ್ಲಿ ಅವಕಾಶ ಸಿಕ್ಕಾಗ ನಾ ಮಾತಾಡಿರ್ತೇನೆ. ಏನು ಅರವತ್ತು ವರ್ಷ ಅದು ಪಾನ ಬಿಡ್ತಂತಂದು ಭಾವನೆಯನ್ನು ಸಾಕಷ್ಟು ಜನರ ಮುಂದೆ ವ್ಯಕ್ತಪಡಿಸೋನು, ಸಾಕಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ಯಾರ. ನನ್ನೇನು ಅಡ್ಕತ್ರೆಯಲ್ಲಿ ಸಿಗ್ಸಾಕ ಪ್ರಯತ್ನ ಮಾಡಿದ್ರೆ ನನಗೇನು ಅನಿಸೋದಿಲ್ಲ. ಇಷ್ಟು ಮಾತ್ರ ಸ್ವಚ್ಛ ಹೇಳ್ತೀನಿ, ಒಬ್ರು ಮಾಡಂತಾರೋ ಒಬ್ರು ಬ್ಯಾಡ ಅಂತಾರೋ, ಇದು ನನಗೆ ನೋವಾಗಿನ ರಾಜೀನಾಮೆ ಕೊಡುವಂಥ ಪ್ರಸಂಗ ನಿರ್ಮಾಣ ಆಯ್ತು. ಯಾಕಂದ್ರೆ ಒಂದು ಕನ್ಕ್ಲೂಷನ್ಗೆ ಬಂದು ಹೇಳಬೇಕು, ಒಬ್ರು ಮಾಡನ್ನವ್ರ ಒಬ್ರು ಬಿಡ ಅನ್ನೋರ. ಯಾಕಂದ್ರೆ ಒಂದು ಈ ಶಿವ ಶಿವ ತಾ ನಡೆದು ಬಂದಂಥ ದಾರಿಯನ್ನು ಶಿವಾಲೋಕನ ಅಂತ ನಾವು ಅಂತೀವಿ. ಯಾವಾಗೂ ನೀವು ಶಿವನ್ ನೋಡ್ರಿ, ಬಾಕಿ ಪ್ರಾಣಿಗಳಿಗಿಂತ ಶಿವ ಅನ್ನೋದು ಏನೈತಿ, ಅದು ಹತ್ತು ಹೆಚ್ಚು ನಡೆದ ಕೂಡಲೇ ಹಿಂದೆ ತಿರುಗಿ ನೋಡೋದೈತೆ ಅದು. ಅದಕ್ಕೆ ಅವಲೋಕನ ಅನ್ನೋದು ಶಿವಾಲೋಕನ ಅಂತೀವಿ ನಾವು. ಹಾಗೆ ಈಗ ನಾನು ನಲವತ್ತೆರಡು ವರ್ಷ ನಡೆದು ಬಂದ ದಾರಿಯನ್ನು ಒಮ್ಮೆ ನಾ ಎಣಿಕೆ ಹಾಕಿ ನೋಡಿದಾಗ ನಲವತ್ತೆರಡು ವರ್ಷದಲ್ಲಿ ಇಂಥ ಪರಿಸ್ಥಿತಿ ಬರ್ ಬಂದಿರಲಿಲ್ಲ. ಅದನ್ನು ನೋಡಿದಾಗ ನೋಡಿದಾಗ ಎಲ್ಲೋ ಒಂದು ಸ್ವಲ್ಪ ಯಾಕೆ ಕನ್ಕ್ಲೂಷನ್ಗೆ ಬರುವಾರು ಯಾಕೆ ಕನ್ಕ್ಲೂಷನ್ಗೆ ಬರುವಾರು ಅನ್ನುವಂಥ ಭಾವನೆ ನನ್ನ ಹತ್ತಲ್ಲಿ ಬರ್ತಿತ್ತು. ಮತ್ತು ಯಾರೂ ನನ್ನ ಕೊಡ್ರಿ ಅಂತ ಕೇಳಲಿಲ್ಲ, ಅಥವಾ ಯಾರೂ ಉದ್ದೇಶಪೂರ್ವಕವಾಗಿ ಹಾಗೆ ಹೀಗೆ ಅಂತ ಏನು ಮಾಡಿಲ್ಲ. ಇದು ಕನ್ಕ್ಲೂಷನ್ ಬರದೇ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ನಾನೇ ಅದನ್ನು ಎಕ್ಸ್ಪ್ರೆಸ್ ಮಾಡಿ ಹಿರಿಯರ ಮುಂದೆ, ನಾ ಕೊಡ್ತೇನೆ ರೀ, ಮತ್ತು ತೊಗೊಳ್ರಿ, ಮತ್ತು ಮುಂದೆ ಚೆಂದಾಗಿ ನಡ್ಸ್ಕೊಂಡು ಹೋಗೋಣ, ಸಂಸ್ಥೆ ಅಡಚಣೆಗೆ ತರೋದು ಬೇಡ. ಯಾಕಂದ್ರೆ ಸಂಸ್ಥಾ ವಿಶೇಷವಾಗಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್.